ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Varshudhruti vlog. ಇವತ್ತು ತೊಗರಿಬೇಳೆ ಮತ್ತು ಹೀರೆಕಾಯಿನ ಬಳಸಿ ಉಪ್ಸಾರು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಹೀರೆಕಾಯಿ, ತೊಗರಿಬೇಳೆ, 6ರಿಂದ 7 ಒಣಮೆಣ್ಸಿನ್ಕಾಯಿ, ಹುಣಸೆ ಹಣ್ಣು, ಜೀರಿಗೆ, ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಕುಕ್ಕರಿಗೆ ತೊಳೆದಿರುವಂತಹ ತೊಗರಿಬೇಳೆ, 2 ಕಪ್ ನೀರು, ಒಂದು ಟೊಮೆಟೊ ಹಣ್ಣು ಹಾಕಿ 2 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. 2 ವಿಷಿಲ್ ಕೂಗಿಸ್ಕೊಂಡ ನಂತರ ಒಂದು ಬೌಲ್ಗೆ ಒಂದು ಅರ್ಧ ಸೌಟಾಗುವಷ್ಟು ತೊಗರಿಬೇಳೆ ಮತ್ತು ಒಂದು ಟೊಮೆಟೊನ ತಣ್ಣಗಾಗ್ಲಿಕ್ಕೆ ಎತ್ತಿಟ್ಟಿದ್ದೀನಿ. ಪ್ಯಾನ್ಗೆ ಒಣಮೆಣ್ಸಿನ್ಕಾಯಿ ಹಾಕಿ ಸುಟ್ಕೊತಾ ಇದ್ದೀನಿ. ಸುಟ್ಟಿದ ನಂತರ ಒಂದು ಮಿಕ್ಸಿ ಜಾರ್ಗೆ ಜೀರಿಗೆ, ಮೆಣಸು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಸುಟ್ಟಿರುವಂತಹ ಒಣಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಯಿಸಿದ ಬೇಳೆ ಮತ್ತು ಟೊಮೆಟೊನ ಹಾಕಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ ನಂತರ ಒಂದು ಬೌಲ್ಗೆ ಹಾಕಿ ಸೈಡಿಗೆ ಇಟ್ಟು, ಇವಾಗ ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಅದಕ್ಕೆ ಹೀರೆಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಷಿಲ್ ತೊಗೊತಾ ಇದ್ದೀನಿ. ಒಂದು ವಿಷಿಲ್ ತೆಗೆದ ನಂತರ ಮಿಕ್ಸಿ ಜಾರ್ ರುಬ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ಸಾಂಬಾರು ಒಳಗಡೆ ಹಾಕಿ ಒಂದು ಸ್ಪೂನ್ ಖಾರವನ್ನು ಅದರೊಳಗಡೆ ಹಾಕಿ ಒಂದೆರಡು ವಿಷಿಲ್ ಕುದಿಸ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾದ ತೊಗರಿಬೇಳೆ ಹೀರೆಕಾಯಿ ಉಪ್ಸಾರು ರೆಡಿಯಾಗಿದೆ. ಇದನ್ನು ಬಿಸಿ ಮುದ್ದೆ ಮತ್ತು ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ.